Hi, hello, welcome back to my YouTube channel. ಇವತ್ತು ನಾನು ಏನಪ್ಪ ಮಿನಿ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ನಾನು ಮೀಶೋದಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಅಂದರೆ ಫ್ಲವರ್ ಸೆಟ್ ಅಂತ ಹೇಳ್ಬಿಟ್ಟು. ಸೊ ಅದು ಬಂದಿದೆ, ನಾನು ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದು ಮೂಗುತಿ ಒಂಥರ. ನಾನು ಆ್ಯಕ್ಚುಲಿ ರಾಧಾಕೃಷ್ಣನ್ ಪಾರ್ಟ್ ಮಾಡಬೇಕು ಅಂತ ತುಂಬ ಆಸೆಪಟ್ಟು ತರಿಸ್ಕೊಂಡಿರೋ ಅಂತಹ ಸೆಟ್ ಇದು. ಇದು ಇಯರಿಂಗ್ಸು, ಬಟ್ ಇವೆಲ್ಲ ದೊಡ್ಡದು ಅನ್ನಿಸ್ಬೋದು. ಇದು ಬಂದುಬಿಟ್ಟು ಹೀಗೆ ತಲೆ ಬೈತಲೆ ಅಲ್ಲಲ್ಲ, ರಿಂಗ್ ಇದು. ಹೀಗೆ ಕೈ ಹಾಕ್ಕೊಂಡು ಈ ಥರ ಈ ಥರ ಅದು. ಆ್ಯಕ್ಚುಲಿ ನಾನು ರಾಧಾಕೃಷ್ಣಂದು ಮೇಕಪ್ ಮಾಡಿಕೊಂಡು ರಾಧಾ ಟೈಪಲ್ಲಿ ಅದೇ ಥರ ಮಾಡ್ಕೋಬೇಕು ಅಂತ ತರಿಸ್ಕೊಂಡಿರೋದು. ಇದು ಬೈತಲೆ ಈ ಥರ ಈ ಥರ ಹಾಕ್ಕೊಳ್ಳೋದು ಅಂತ ಹೇಳಿ ತರಿಸ್ಕೊಂಡಿರೋದು. ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಿಮ್ಗೆ ವೀಡಿಯೋ ಶೇರ್ ಮಾಡ್ಬೇಕು ಅಂದ್ಕೊಂಡೆ. ಇದು ಇಲ್ಲಿ. ಸೊ ತುಂಬಾ ನಂಗೆ ಇಷ್ಟ, ಭಾಳ ತುಂಬ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಇದು ಒಂದು ಕೈದು, ಇದು ಕೂಡ ಬ್ಯಾಂಗಲ್ಸ್ ವಿತ್ ರಿಂಗ್ಸ್. ಇದು ಇಯರಿಂಗ್ಸ್, ಮತ್ತೊಂದು ಇದು ಶಾರ್ಟ್ ನೆಕ್ಲೆಸ್. ಇದು ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂದ್ಕೊಂಡು ತರಿಸ್ಕೊಂಡು. ಇದಕ್ಕೆ ಎಷ್ಟಪ್ಪ ಅಮೌಂಟು ಅಂತಂದರೆ ಅಮೌಂಟ್ ಹಾಕಿರಲ್ಲ ಇದಕ್ಕೆ. ಇಲ್ಲ, ಅಮೌಂಟ್ ಹಾಕಿಲ್ಲ. I think ಇದು ಬಂದೇ ಸುಮಾರು ದಿನ ಆಯಿತು, ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲಾಗಿತ್ತು. ಇದಕ್ಕೆ ಸಮಥಿಂಗ್ 300 400 ಸಮಥಿಂಗ್ ಬಿದ್ದಿದೆ ನನಗೆ. ನೀವು ಮೀಶೋದಲ್ಲಿ ಏನೇ ಆರ್ಡ್ರ್ ಮಾಡಬೇಕಾದ್ರೂ ಫಸ್ಟ್ ಆಫ್ ರಿವ್ಯೂ ನೋಡ್ಕೊಳ್ಳಿ. ರಿವ್ಯೂ ನೋಡಿಕೊಂಡು ಆರ್ಡ್ರ್ ಮಾಡಿ. ಅಂದರೆ ರಿವ್ಯೂಸ್ ಅಂದರೆ ಪಿಕ್ಚರೆಲ್ಲ ಹಾಕ್ಬಿಟ್ಟಿರ್ತಾರೆ ಕೆಳಗಡೆ, ಆ ಥರ ರಿವ್ಯೂ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಚೆನ್ನಾಗಿರುತ್ತೆ ಯಾವುದು ಅಂತ ಹೇಳಿಬಿಟ್ಟು. ಸೊ ಆ ರಿವ್ಯೂ ನೋಡಿಕೊಂಡು ನೀವು ಸೆಲೆಕ್ಷನ್ ಮಾಡಿ. ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಮೀಶೋದಲ್ಲಿ ಎಲ್ಲ ಚೆನ್ನಾಗಿ ಸಿಗ್ತವೆ, ಈವನ್ ಬಟ್ಟೆ ಕೂಡ. ಅದೇ ಹೇಳಿದ್ನಲ್ಲ, ರಿವ್ಯೂ ನೋಡ್ಕೊಳ್ಳಿ ಫಸ್ಟು. ರಿವ್ಯೂ ನೋಡಿಕೊಂಡು ಆಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ರಿವ್ಯೂ ನೋಡ್ದೇ ನೀವು ಯಾವುದನ್ನು ಸೆಲೆಕ್ಟ್ ಪರ್ಚೇಸ್ ಮಾಡಿಬಿಡಿ. ಅದರಲ್ಲಿ ರಿವ್ಯೂ ಚೆನ್ನಾಗಿತ್ತಪ್ಪ ಅಂದರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಇವನ್ ಎಲ್ಲದೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರಿವ್ಯೂ ನೋಡಿಕೊಂಡು ನೀವು ಸೆಲೆಕ್ಷನ್ ಮಾಡಿ. Okay, bye bye.